ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸಂಜು ವೆಡ್ಸ್ ಗೀತಾ ಟೂ ಟೀಮ್ಗೆ. ಇವತ್ತಿನ ಪ್ರೆಸ್ ಮೀಟ್ನ ಉದ್ದೇಶ ಏನು ಅಂತ ನೀವೇ ಶುರು ಹಚ್ಕೋಬೇಕು.
ಇಲ್ಲಿ ನನ್ನ digital media, print media, social media ಎಲ್ಲ ಸ್ನೇಹಿತರು ಬಂದಿದ್ದೀರಿ. ನಿಮಗೆಲ್ರಿಗೂ welcome ಮಾಡ್ತಾ, ನಿಮಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಹಾಗೆ ಕರ್ನಾಟಕದ ಎಲ್ಲ ನನ್ನ ಪ್ರೀತಿಯ ಜನತೆಗೆ ನಮ್ಮ ಸಂಜು ವೆಡ್ಸ್ ಗೀತಾ ಭಾಗ ಎರಡು ತಂಡದಿಂದ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಲೂಪ್ ಸ್ಟುಡಿಯೋ ಅಂದರೆ ಸಾಧು ಕೋಕಿಲ ಅವರ ಈ ಸ್ಟುಡಿಯೋದಲ್ಲಿ ನಮ್ಮ ಸಿನಿಮಾ ಸಂಜು ವೆಡ್ಸ್ ಗೀತಾ ಭಾಗ ಎರಡರ ಧ್ವನಿ ಮುದ್ರಣ ಅಂದರೆ ಡಬ್ಬಿಂಗ್ ಕೆಲಸ ಶುರುವಾಗ್ತಾ ಇದೆ. Because it is an auspicious day, we are starting it today. And cinema ಯಾವ ಹಂತದಲ್ಲಿದೆ ಅಂತ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾ ಹೇಳ್ತೀನಿ. I thank my producer and I thank my hero Srinagar Kittappa, Chalavadi Kumar producer, and my heroine Rachita Ram. ಇವತ್ತು ಹಬ್ಬ ಅವ್ರಿಗೆ ಜೋರು ಬಂದಿಲ್ಲ. ಸೊ ಎಲ್ಲರ ಪರವಾಗಿ ನಿಮ್ಮೆಲ್ರಿಗೂ welcome ಮಾಡ್ತಾ, ಎಸ್ let start.
Cinema ಯಾವ ಹಂತಕ್ಕೆ ಬಂದಿದೆ? ಡಬ್ಬಿಂಗ್ ಬಿಟ್ಟು ಆ, ಬೇರೆ ಆ, ಕೆಲಸಗಳು.
ಸಿನಿಮಾದ ನಲವತ್ತು ದಿನಗಳ ಚಿತ್ರೀಕರಣ ಇಲ್ಲಿಗೆ ಮುಗಿದಿದೆ. ಮೊದಲ ಸ್ಕೆಡ್ಯೂಲ್ ಬ್ಯಾಂಗ್ಳೂರಲ್ಲಿ ಮಾಡಿದ್ವಿ. I met you all, ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಸೊ ಕಿಟ್ಟಪ್ಪ ದುಬಾರಿ ಕಾರನ್ನು ಗಿಫ್ಟ್ ಕೊಡೋದ್ರ ಜೊತೆಗೆ ಸಿನಿಮಾನ ಶುರು ಮಾಡಿದ್ವಿ. ಅದಾದ ನಂತರ ಸ್ವಿಟ್ಜರ್ಲ್ಯಾಂಡಲ್ಲಿ ಹದಿನೈದು ದಿನಗಳ ಕಾಲ ಬಹಳ ಬ್ಯೂಟಿಫುಲ್ ಆದ ಲೊಕೇಶನ್ಸಲ್ಲಿ, ಅಂದರೆ minimum of eleven locations, usually one or two locations cover ಮಾಡೋದೇ ಕಷ್ಟ ಸ್ವಿಟ್ಜರ್ಲ್ಯಾಂಡಲ್ಲಿ. ಬಟ್ ಈ ಸಿನಿಮಾದ ಅಗತ್ಯ ಜಾಸ್ತಿ ಇದ್ದಿದ್ದರಿಂದ ಹನ್ನೊಂದು ಲೊಕೇಶನ್ನ ಸ್ವಿಟ್ಜರ್ಲ್ಯಾಂಡ್ ಜರ್ಮನಿ ಬಾರ್ಡ್ರಿಂದ ಹಿಡಿದು, ಸ್ವಿಟ್ಜರ್ಲ್ಯಾಂಡ್ ಇಟಲಿ ಬಾರ್ಡ್ರಿಂದ ಹಿಡಿದು, ಸ್ವಿಟ್ಜರ್ಲ್ಯಾಂಡ್ ಇನ್ನರ್ ಸ್ಟೇಟ್ ಸೆವೆನ್ ಸ್ಟೇಟ್ಸಲ್ಲಿ ಈ ಸಿನಿಮಾನ ಎರಡನೇ ಹಂತದಲ್ಲಿ ಮುಗಿಸ್ಕೊಂಡು ಈಗ ಮೂರನೇ ಹಂತ ಮುಗಿಸಿದ್ದೀವಿ. ನಾಲ್ಕನೇ ಹಂತ ಅಂದರೆ ಅಂತಿಮ ಹಂತ ಹನ್ನೆರಡನೇ ತಾರೀಕು ಈ ಶುಕ್ರವಾರದಿಂದ ಮಲ್ಯ ಸ್ಟಡ್ ಫಾರ್ಮಲ್ಲಿ ಶುರುವಾಗ್ತಾ ಇದೆ. ಅದೊಂದು ಮೇಜರ್ ಸ್ಕೆಡ್ಯೂಲ್ ಆಗಿರುತ್ತೆ. ಹದಿನೇಳು ದಿನಗಳ ಕಾಲ ಇನ್ನೂ ಚಿತ್ರೀಕರಣ ಬಾಕಿ ಇದೆ. ಅದನ್ನು ಮುಗಿಸಿದ್ರೆ ಸಿನಿಮಾ ನಾವು ಜೂನಲ್ಲಿ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. So let's hope for the best. ಎಲ್ಲವೂ ನಾವು ಅಂದ್ಕೊಂಡಂಗಾದರೆ ಆದಷ್ಟು ಬೇಗ ನಿಮ್ಮ ಮುಂದೆ ಚಿತ್ರ ತೆರೆ ಕಾಣುತ್ತೆ.
ನಾಗಶೇಖರ್ ಅವರ ಸಿನಿಮಾಗಳಲ್ಲಿ ಮ್ಯೂಸಿಕ್ ತುಂಬ ಪ್ರಧಾನ ಪಾತ್ರ ವಹಿಸುತ್ತೆ. ಆ, ಮೊದಲ ಭಾಗ ಕೂಡ ತುಂಬ ದೊಡ್ಡ ಮ್ಯೂಸಿಕಲ್ ಹಿಟ್ ಆಗಿತ್ತು. ಮ್ಯೂಸಿಕ್ ವೈಸ್ ಈ ಸಿನಿಮಾ ಎಷ್ಟು ಸ್ಪೆಷಲ್ ಆಗಿರುತ್ತೆ?
ಈಗ ನನ್ನ ಸಿನಿಮಾದ ಹಾಡುಗಳ ಬಗ್ಗೆ ನಾನೇ ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಂಡು ತಪ್ಪಾಗುತ್ತೆ. ಬಟ್ ಎಲ್ಲೋ ಒಂದು ಕಡೆ ಖುಷಿ ಏನಂದರೆ, ಕೆಲಸ ಮಾಡುವಾಗ ನೂರು ಕಿವಿಗಳಿಗೆ ಹೋಗುತ್ತೆ ಹಾಡು. ಒಂದು ಹಾಡು ಕಂಪೋಸ್ ಆದಾಗಿಂದ ಹಿಡಿದು ಅದು ಡಬ್ಬಿಂಗ್ ಲೆವೆಲ್ಗೆ ಬರೋಷ್ಟೊತ್ತಿಗೆ, ರೆಕಾರ್ಡಿಂಗ್ ಲೆವೆಲ್ಗೆ ಬರೋಷ್ಟೊತ್ತಿಗೆ ಸರಿ ಸುಮಾರು ನೂರರಿಂದ ನೂರೈವತ್ತು ಕಿವಿಗಳು ಕೇಳಿರುತ್ತೆ. ಅವರೆಲ್ಲರೂ ಹೇಳಿದ ಒಂದೇ ಮಾತು, ಸಂಜು ಮತ್ತು ಗೀತಾ ಭಾಗ ಒಂದಕ್ಕಿಂತ ಭಾಗ ಎರಡರ ಹಾಡುಗಳು ಭಾಳ ಅದ್ಭುತವಾಗಿದೆ ಅಂತ. ಸೊ ಆ ಮಾತುಗಳಿಂದ ಖುಷಿಯಾಗಿದ್ದೀವಿ. So end of the day ಪ್ರೇಕ್ಷಕ ಅದನ್ನು ಇಷ್ಟಪಟ್ಟೇ ಪಡ್ತಾನೆ. ಆ ಪ್ರೇಕ್ಷಕನ ಇಚ್ಛೆ ನಮಗೆ ಸ್ಫೂರ್ತಿಯಾಗುತ್ತೆ, ಅವತ್ತು ನಮಗೆ ಸಮಾಧಾನ ಆಗುತ್ತೆ, ಖುಷಿಯಾಗುತ್ತೆ.
ಆಲ್ಬಮಲ್ಲಿ ಎಷ್ಟು ಸಾಂಗ್ಸ್ ಇದೆ? ಯಾರು ಆಡಿಯೋ ರೈಟ್ಸ್ ತಗೊಂಡಿದ್ದಾರೆ?
ಸಿನಿಮಾ ಶುರುವಾದಾಗಲೇ ಸಂಜು ಮತ್ತು ಗೀತಾ ಭಾಗ ಎರಡು ಅಂತ ಅನೌನ್ಸ್ ಮಾಡಿದ ತಕ್ಷಣ ಆನಂದ್ ಆಡಿಯೋದವರು ನನ್ನ ಎಲ್ಲ ಸಿನಿಮಾ ಹಾಡುಗಳನ್ನು ಮುಂಚೆನೇ ಖರೀದಿ ಮಾಡ್ತಾರೆ. ನಾನು ತಮಿಳ್ ಮಾಡ್ಬೋದು, ತೆಲುಗು ಮಾಡ್ಬೋದು, ಕನ್ನಡ ಮಾಡ್ಬೋದು, ಎಲ್ಲ ಆಡಿಯೋ ರೈಟ್ ಆಡಿಯೋ ರೈಟ್ಸ್ಗಳನ್ನ ಅವರೇ ತೊಗೊಂಡಿರೋದು. ಹಾಗಾಗಿ ಈ ಸಿನಿಮಾ ಅನೌನ್ಸ್ ಮಾಡಿದ ದಿನಾನೇ ಅವರು ಭಾಳ ಒಳ್ಳೆಯ ಉತ್ತಮ ಮೊತ್ತಕ್ಕೆ ಈ ಹಾಡನ್ನು ಖರೀದಿ ಮಾಡಿದ್ದಾರೆ. So the audio belongs to Anand Audio.
ಯಾವುದೋ ಲಹರಿ ಆಡಿಯೋ ರೈಟ್ಸ್ ಇರುವಂಥ ಒಂದು ಸಾಂಗ್ನ ನಿಮ್ಮ ಸಿನಿಮಾದಲ್ಲಿ ಬಳಕೆ ಆಗ್ತಿದೆ ಅಂತ ಕೇಳ್ಪಟ್ವಿ.
ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದಿಲ್ಲ, ಯಾಕೆಂತಂದರೆ ಅದು ಇನ್ನೂ ಮಾತುಕತೆಯ ಹಂತದಲ್ಲಿದೆ. ಸೊ ಎಲ್ಲೋ ಫುಟೇಜ್ ಲೀಕ್ ಆಗಿದೆ, ಎಲ್ಲಿಂದ ಅಂತ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ನಾನು ಒಂಚೂರು ಚರ್ಚೆ ಮಾಡ್ತೀನಿ. ಸೊ ಹಂಡ್ರೆಡ್ ಪರ್ಸೆಂಟ್ ನಮಗೇನು ಸಿನಿಮಾಗೆ ಬೇಕು ಅನ್ನೋದನ್ನು ನಾವು ಯಾವತ್ತೂ ಸಿನಿಮಾದಲ್ಲಿ ಇಟ್ಟೇ ಇಟ್ಟಿರ್ತೀವಿ, ಅದನ್ನು ದಕ್ಸ್ಕೊಂಡೇ ದಕ್ಸ್ಕೋತೀವಿ ಅನ್ನೋ ಕಾನ್ಫಿಡೆನ್ಸು. ಅದು ಸಿನಿಮಾದ ಅಗತ್ಯ, ಅದು ನನ್ನ ಅಗತ್ಯ ಅಲ್ಲ. ನಾಗಶೇಖರ್ಗೆ ಯಾರ ಜೊತೆನೋ ದ್ವೇಷ ಮಾಡ್ಕೋಬೇಕು ಅಥವಾ ಯಾರ ಜೊತೆನೋ ಕಾಂಟ್ರವರ್ಸಿ ಮಾಡ್ಕೋಬೇಕು ಅನ್ನೋ ಅಗತ್ಯ ಇಲ್ಲ. ಎಂಡ್ ಆಫ್ the day ನಮ್ಮ ಸಿನಿಮಾನೇ ಮಾತಾಡೋದು. ಸಿನಿಮಾ ಚೆನ್ನಾಗಿದ್ದರೆ ಯಾವ ಕಾಂಟ್ರವರ್ಸಿ ಇಲ್ಲ ಅಂದರೂ ಮೆಗಾ ಹಿಟ್ಟಾಗುತ್ತೆ. ಸಿನಿಮಾ ಚೆನ್ನಾಗಿಲ್ಲ ಅಂದರೆ ನೂರೈವತ್ತು ಕಾಂಟ್ರವರ್ಸಿ ಮಾಡಿದ್ರು ಅದು ಹಿಟ್ಟಾಗಲ್ಲ. ಸೊ ಹಾಗಾಗಿ ಒಂದು ಹಾಡಿನ ಅಗತ್ಯ ಇತ್ತು, ಅದನ್ನು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಲೀಕ್ ಆಗಿರೋ ವೀಡಿಯೋದಕ್ಕೆ ಲೀಕ್ ಆಗಿರೋ ವೀಡಿಯೋಗೆ ನಾನು ಸಂಬಂಧ ಇಲ್ಲ, ಅದಕ್ಕೂ ನನಗೂ I am sorry to speak about this.
Okay.
ಯಾವ ಯಾವಾಗ ಗಮನಕ್ಕೆ ಬಂತು ಸರ್ ನಿಮಗೆ?
ಯಾವುದು
ಈಗ ಲೀಕ್ ಲೀಕ್ ಆಗಿರೋದ್ರ ಬಗ್ಗೆ ಹೇಳಿದ್ರಲ್ಲ, ಯಾವಾಗ ಗಮನಕ್ಕೆ ಬಂತು?
ಲೀಕಾ ಗೊತ್ತಿಲ್ಲ ನನಗೆ. ಹೇಳಿದ್ರು ಎಲ್ಲೋ ಒಂದು ಕಡೆ ಆಚೆ ಬಂದಿದೆ ವೀಡಿಯೋ ಅಂತ, ಎಲ್ಲಿ ಅಂತ ಗೊತ್ತಿಲ್ಲ ನನಗೆ. Let's see, ಎಲ್ಲಿಂದ ಬಂದರೂ ನಮ್ಮದು ವಾಟರ್ ಮಾರ್ಕ್ ಇರುತ್ತೆ, ಎಲ್ಲಿಂದ ಬಂದಿದೆ ಅಂತ ಅದ್ರಲ್ಲಿ ಗೊತ್ತಾಗುತ್ತೆ. ನಾನು ಇನ್ನೂ ನೋಡಿಲ್ಲ, ಯಾಕಂದರೆ I was very much busy with the shoot. So ಇಡೀ ತಂಡ ಶಿಡ್ಲಘಟ್ಟದಲ್ಲಿ ಸರಿ ಸುಮಾರು ಹನ್ನೊಂದು ದಿನ ಬಿಸಿಲಲ್ಲಿ ನಿಂತು ಒಣಗಿ ಆ ಕೆಂಡದಲ್ಲಿ ಕಪ್ಪಾಗಿ, ಸೊ
ಇನ್ನೂ ಕಪ್ಪ.
ಸೊ ನಾನು ಕಪ್ಪಾಗೋದು ಓಕೆ, ಇವರೆಲ್ಲ ಆಗ್ಬಿಟ್ರು, ಅದು ನನಗೆ ಸಮಸ್ಯೆಯಾಗಿ ಒಂದು ವಾರ ಡಿ ಟ್ಯಾನಿಂಗ್ ಅಂದ್ಬಿಟ್ಟು ಬ್ರೇಕ್ ಕೊಟ್ಟಿದ್ದೀನಿ ಇವಾಗ. ಹಬ್ಬ ಪ್ಲಸ್ ಡಿ ಟ್ಯಾನಿಂಗ್
ರಚಿತಾ ಅವರು ಮತ್ತು ಕಿಟ್ಟಪ್ಪ ಅವರ ಕೆಮಿಸ್ಟ್ರಿ ಹೇಗಿರುತ್ತೆ?
ಬಹಳ ಅದ್ಭುತವಾಗಿದೆ ಸಿನಿಮಾದಲ್ಲಿ. ನಿಜವಾಗ್ಲೂ ಅವರಿಬ್ಬರ ಅಲ್ಲ, basically they both are very good actors. So ನಾನು ಕ್ಯಾಸ್ಟ್ ಮಾಡಿದ್ದೆ ಆ ಒಂದು ಉದ್ದೇಶದಿಂದ, ತುಂಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಪಾತ್ರಗಳಿದ್ದು. ಸೊ ಹಾಗಾಗಿ ಇಬ್ಬರದ್ದು ಕೆಮಿಸ್ಟ್ರಿ ಚೆನ್ನಾಗಿದೆ, ಪಾತ್ರ ಪೋಷಣೆ ಚೆನ್ನಾಗಿದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಪ್ರೆಸೆನ್ಸ್ ಚೆನ್ನಾಗಿದೆ, and everything is fantastic.
ಬೇರೆ ಯಾವಾಗ ರಿಲೀಸ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
July June ಬರಬೇಕು ಅನ್ನೋ ಹಠದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಸೊ ನಮ್ಮ ಇಚ್ಛೆ, ಆಮೇಲೆ ಅದು ಸ್ವಲ್ಪ ನೇಚರು ಸಪೋರ್ಟ್ ಮಾಡಬೇಕು, ಮಳೆ ಗಿಳೆ ಎಲ್ಲ ನೋಡಿ ಮಾರ್ ಏ ಮೇ ಮೂವತ್ತಕ್ಕೆ ಕಾಪಿ ರೆಡಿ ಆಗೋಗುತ್ತೆ. ಸೊ ಆಲ್ರೆಡಿ ರೀ ರೆಕಾರ್ಡಿಂಗ್ ಶುರುವಾಗಿದೆ, ಡಬ್ಬಿಂಗ್ ಶುರುವಾಗಿದೆ, ಸಿ ಜಿ ವರ್ಕ್ಗಳು ಶುರುವಾಗಿದೆ, ಎಲ್ಲ ಪ್ಯಾರಲಾಗಿ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಬಹಳ ಬೇಗ ಕಾಪಿ ಬರುತ್ತೆ. ಸೊ ರಿಲೀಸ್ ಪ್ಲ್ಯಾನು ಪ್ರೊಡ್ಯೂಸರು ಮತ್ತು ಡಿಸ್ಟ್ರಿಬ್ಯೂಟರ್ ಸೇರ್ಕೊಂಡು ಪ್ಲ್ಯಾನ್ ಮಾಡ್ತಾರೆ. ಸೊ ಆ ಆಟಕ್ಕೆ ನಾನು ಕಿಟ್ಟಪ್ಪ ಇಲ್ಲ, ಸೊ they decide.
ಶುಭಾಶಯಗಳು. ಇವತ್ತಿನಿಂದ ಧ್ವನಿ ಮುದ್ರಣ ಕಾರ್ಯಕ್ರಮ ಶುರು ಮಾಡ್ತಾಯಿದ್ದೀವಿ. ಒಳ್ಳೆಯ ದಿನವಾದ್ದರಿಂದ ಯುಗಾದಿ ಹಬ್ಬದ ದಿನ ಪೂಜೆ ಮಾಡಿ ಸಾಧು ಕೋಕಿಲ ಅವರ ಲೂಪ್ ಸ್ಟುಡಿಯೋಲಿ ಕೆಲಸ ಶುರುವಾಗಿದೆ. ಮಾತಿಗೆ ತುಂಬ ಬೇರೆ ಥರದ್ದೇ ಪ್ರಾಮುಖ್ಯತೆ ಇರೋದ್ರಿಂದ, ನರೇಟಿವ್ ತುಂಬ ಜಾಸ್ತಿ ಇರೋದ್ರಿಂದ ನಾವು ತುಂಬ ಮುಂಚೆನೇ ಡಬ್ಬಿಂಗ್ ಶುರು ಮಾಡ್ತಿದ್ದೀವಿ. ಬರವಣಿಗೆ ಕಾರ್ಯ ನಾಗಶೇಖರ್ ಅವರು ಮತ್ತು ಸಂಭಾಷಣೆ ಚಂದ್ರಚೂಡ್ ಅವರು ಮಾಡ್ತಾ ಇರೋದ್ರಿಂದ ಅದ್ರ ಬಗ್ಗೆ ತುಂಬ ವರ್ಕ್ ಮಾಡ್ತಾ ಇದ್ದಾರೆ.
ಚಂದ್ರಚೂಡ್,
ಈಗ ಇನ್ನೊಂದು ಎರಡು ದಿನ ಗ್ಯಾಪ್, ಟ್ವೆಲ್ತಿಂದ ಮತ್ತೆ ನಾವು ಶೂಟಿಂಗ್ ಶುರು ಮಾಡ್ತೀವಿ. ಅದಕ್ಕೆ ಮುಂಚಿತವಾಗಿ ಏನೇನಾದರೂ ಒಂದಷ್ಟು ವಿಷಯಗಳು ಬೇಕಲ್ಲ, ಅದನ್ನು ಬರವಣಿಗೆ ಶುರು ಮಾಡಿದ್ದೀವಿ. ಚಿತ್ರೀಕರಣ ಗೆಳೆಯ ಹೇಳಿದಾಗೆ ಇನ್ನೊಂದು ಹದಿನೇಳು ಹದಿನೆಂಟು ದಿನಗಳ ಕಾಲ ಒಂದೇ ಶೆಡ್ಯೂಲಲ್ಲಿ ನಾವು ಶೂಟ್ ಮಾಡಿದ್ರೆ ಶೂಟಿಂಗ್ ಫಿನಿಶ್ ಆಗುತ್ತೆ. ನಂತರದ ಕೆಲಸಗಳು ನಡೆಯುತ್ತೆ. ಜೂನ್ ಜೂನ್ ಅಂತ ನಾವು ಏಪ್ರಿಲ್ ಅಂತಲೇ ಮೊದಲು ಹೇಳಿದ್ವಿ, ಕಾರಣಾಂತರಗಳಿಂದ ಆಗಲಿಲ್ಲ ಅದು. ಆಮೇಲೆ ಅಷ್ಟು ಸ್ಪೀಡಾಗಿ ಕೆಲಸ ಮಾಡೋದಕ್ಕೂ ಆಗಲಿಲ್ಲ, ತುಂಬ ರಶ್ ಇದೆ, ಎಲ್ಲ ಸ್ಟುಡಿಯೋಗಳು ಬ್ಯುಸಿ ಇದ್ದಾವೆ, ಎಲ್ಲರೂ ಬ್ಯುಸಿ ಇದ್ದಾರೆ, ಮ್ಯೂಸಿಷಿಯನ್ಸು ಎಲ್ಲರೂ ಬ್ಯುಸಿ ಇದ್ದಾರೆ. ಹಾಗಾಗಿ ಒಂದು ಸ್ವಲ್ಪ ತಡ ಆಗುತ್ತೆ. ನಾವೆಲ್ಲ ಮುಗಿಸಿ ಕುಂಬಳಕಾಯಿ ಹೊಡೆದು ಬಂದು ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ನಾವು ಕರೆಕ್ಟ್ ರಿಲೀಸ್ ಡೇಟ್ ಪ್ಲಾನ್ ಮಾಡಿ ನಿಮಗೆ ತಿಳಿಸ್ತೇವೆ.
ಕಿಟ್ಟಪ್ಪ ಅವ್ರ ಕರಿಯರ್ಗೆ ಸಂಜು ವೆಡ್ಸ್ ಗೀತಾ ಸಿನಿಮಾ ತುಂಬ ಹತ್ತಿರವಾದಂಥ ಸಿನಿಮಾ, ನಿಮ್ಮ ಕರಿಯರ್ಗೆ ಮಹತ್ವದ ಸಿನಿಮಾ. ಹಂಗಾಗಿ ಅದರ ಸೀಕ್ವೆಲ್ ಅಂದಾಗ ಸಹಜವಾಗಿ ದೊಡ್ಡ ನಿರೀಕ್ಷೆ ಇರುತ್ತೆ ವೀಕ್ಷಕರಿಗೆ. ಆ ನಿಟ್ಟಿನಲ್ಲಿ ಈ ಸಿನಿಮಾ
ಯಾವುದೇ ಕಾರಣಕ್ಕೂ ಅವ್ರು ಇಟ್ಕೊಂಡಿರೋ ಯಾವ ನಿರೀಕ್ಷೆನೂ ಸುಳ್ಳಾಗೋದಿಲ್ಲ. ಒಂದು ಅದ್ಭುತವಾದ ಮತ್ತೊಂದು ಅದ್ಭುತವಾದ ಪ್ರೇಮಕತೆ, ತುಂಬ ಮೆಲೋಡಿಯಸ್ ಆದ ಹಾಡುಗಳು, ಅರ್ಥಪೂರ್ಣವಾದ ಸಂಭಾಷಣೆ, ಛಾಯಾಗ್ರಹಣ, ಪ್ರತಿಯೊಂದೂ ಪ್ರೊಡಕ್ಷನ್ ವ್ಯಾಲ್ಯೂಸ್ ಆಗ್ಬೋದು, ಆ ಪಾತ್ರಗಳೇನು ಬೇಡ್ತಾ ಇದೆಯೋ, ಸಿನಿಮಾ ಚಿತ್ರಕಥೆ ಏನು ಕೇಳ್ತಾ ಇದೆಯೋ ಅದನ್ನು ತುಂಬ ಸಹಕಾರ ಕೊಟ್ಟ ನಿರ್ಮಾಪಕರು, ಅದನ್ನು ಚೆಂದಾಗೆ ಚೆಂದ ಕಾಣಿಸಿರೋ ಡೈರೆಕ್ಟ್ರು, ಮುದ್ದಾಗಿ ತೋರಿಸ್ತಾ ಇರೋ ನಮ್ಮ ಕ್ಯಾಮ್ರಾಮನ್, ಎಲ್ಲ ಆರ್ಟಿಸ್ಟು, ರಚಿತಾ ಆಗ್ಬೋದು, ಸಂಪತ್ ಅವ್ರು ಆಡಾಗಿದ್ದಾರೆ ಈಗ, ರಘು ಸರ್ ಇದ್ದಾರೆ, ರಾಗಿಣಿ ಇದ್ದಾರೆ, ನವೀನ್
ರಾಗಿಣಿ, ಶೇಖರ್, ಚೇತನ್ ಚಂದ್ರ, ತಬಲಾ ನಾಣಿ.
ಚೇತನ್ ಚಂದ್ರ ಇದ್ದಾರೆ, ತಬಲಾ ನಾಣಿ ಇದ್ದಾರೆ, ಸಾಧು ಕೋಕಿಲ ಅವರಿದ್ದಾರೆ. ಎಲ್ಲ ಪಾತ್ರವರ್ಗ ತುಂಬ ಮಜವಾಗಿದೆ. ಒಂದು ಸಿನಿಮಾಗೆ ಯಾವ್ಯಾವ ಅಂಶಗಳು ಬೇಕೋ, ಒಂದು ಪ್ರೇಮಕತೆಗೆ ಯಾವುದು ಏನು ಬೇಕು ಉತ್ಕಟತೆ, ಅದೆಲ್ಲವನ್ನೂ ತುಂಬ ಪ್ರಪೋರ್ಷನೇಟಾಗಿ ಇಟ್ಟಿದ್ದಾರೆ.
ಇತ್ತೀಚೆಗೆ ಕಿಟ್ಟಪ್ಪ ಅವರು ತುಂಬ ವೆರೈಟಿ ಜಾನರ್ಸ್ ಸಿನಿಮಾಗಳಲ್ಲಿ ತೊಡಗಿಸ್ಕೋತಾ ಇದ್ದಾರೆ. ಸೊ ಆ ವೇರಿಯೇಷನ್ನು, ಟ್ರಾನ್ಸ್ಫಾರ್ಮೇಷನ್ನು ಪಾತ್ರದಿಂದ ಪಾತ್ರಕ್ಕೆ, ಸಿನಿಮಾದಿಂದ ಸಿನಿಮಾ.
ಇರುತ್ತೆ ಎಲ್ಲ ಕಲಾವಿದರುಗಳಿಗೆ ಯಾವತ್ತು ಒಂದೇ ಥರದ ಪಾತ್ರಕ್ಕೆ ಸ್ಟಿಕರ್ನ ಹಾಕಿ ಕೂತ್ಕೊಂಡ್ರೆ ಚೆನ್ನಾಗಿರಲ್ಲ. ಆಮೇಲೆ ನಾನು ಮೊದಲಿಂದನೂ ಅದನ್ನೇ ಮಾಡ್ಕೊಂಬಂದಿರೋದು. ನಾನು ಇತ್ತೀಚೆಗೆ ಅಂತೇನಲ್ಲ, ನನ್ನ ಕೆರಿಯರ್ ಬಿಗಿನಿಂಗಿಂದನೂ ಇವತ್ತಿನ ತನಕನೂ ಬೇರೆ ಬೇರೆ ಥರದ ಪಾತ್ರಗಳೇ ಮಾಡ್ಕೊಂಬಂದಿರೋದು. ಆದರೆ ಸಂಜು ನಂತರ ಈ ಥರದೊಂದು ಪ್ರೇಮಕತೆ ಮತ್ತೆ ನಾನು ಯಾವುದು ಮಾಡಿರಲಿಲ್ಲ. ಗೆಳೆಯ ಈ ವಿಷಯ ಈ ಲೈನ್ ಹೇಳಿದಾಗ ತುಂಬ ಎಕ್ಸೈಟ್ ಆಗಿ, ತುಂಬ ಥ್ರಿಲ್ ಆಗಿ ಇದನ್ನು ಮಾಡ್ತಾಯಿದ್ದೆ.
ಈಗ ಏನಾಯಿತು, ಒಬ್ಬ ಶಿಡ್ಲಘಟ್ಟ ಶೂಟಿಂಗ್ ಮಾಡ್ತಾ ಇದ್ದಾಗ ಸಾಕಷ್ಟು ಜನ ಫೋನ್ ಮಾಡಿದ್ರು ನನ್ನ ಪತ್ರಕರ್ತ ಮಿತ್ರರು, ಅದೇನು ಶಿಡ್ಲಘಟ್ಟ, ಅದು ಯಾಕೆ ಶಿಡ್ಲಘಟ್ಟ? ಸೊ ಅದಕ್ಕೊಂದಿನ ಉತ್ತರ ಕೊಡ್ತೀನಿ ಅಂತ ನಾನು ಹೇಳಿದ್ದೆ. ಸೊ ನನ್ನ ಮಾಧ್ಯಮದ ಮೂಲಕ ನನ್ನೆಲ್ಲ ಪತ್ರಕರ್ತ ಮಿತ್ರರಿಗೆ ಅದನ್ನು ಹೇಳಬೇಕು. So Sidlaghatta is very famous for silk and milk.
ಸೊ ಈ ಶಿಡ್ಲಘಟ್ಟದಲ್ಲಿ ಏನು ಸಿಲ್ಕ್ ಅಂದರೆ, ಒಂದು ಹುಳುನ ಚಾಕಿ ತಂದು ಮೊಟ್ಟೆಯಿಂದ ಹುಳು ಮಾಡೋದ್ರಿಂದ ಹಿಡಿದು, ಅದು ಚಂದ್ರಿಕೆಗೆ ಹಾಕಿ ಗೂಡು ಮಾಡೋದ್ರಿಂದ ಹಿಡಿದು, ಆ ಗೂಡನ್ನಿಂದ ನೂಲು ಎಳೆದ್ರಿಂದ ಹಿಡಿದು, ಆ ನೂಲಿಂದ ರೇಷ್ಮೆ ಮಾಡೋವರೆಗೂ ಒಂದು ಕಂಪ್ಲೀಟ್ ಸೈಕಲ್ ನಡೆಯುವಂಥದ್ದು ಅತಿ ದೊಡ್ಡ ಜಾಗ ಅಂದರೆ ಶಿಡ್ಲಘಟ್ಟ ಪ್ರಪಂಚದಲ್ಲಿ ವೆರಿ ಫೇಮಸ್.
ಪ್ರಪಂಚದಲ್ಲೇ.
ಸೊ ಈ ಥರದ್ದು ಒಬ್ಬ ಜಾಗದಲ್ಲಿ ಒಬ್ಬ ಹುಡುಗ ಹುಟ್ಟುತ್ತಾನೆ. ಅಲ್ಲೇನಾಗಿದೆ ಶಿಡ್ಲಘಟ್ಟದಲ್ಲಿ, ಆ ರೇಷ್ಮೆಗೆ ಬೆಲೆನೇ ಇಲ್ಲ. ಶಿಡ್ಲಘಟ್ಟದ ರೇಷ್ಮೆ ಏನಿದೆ ಅದು ಧರ್ಮಾವರಂಗೋ, ಕಾಂಚೀಪುರಂಗೋ, ಬನಾರಸ್ಗೋ ಹೋಗುತ್ತೆ. ನಮ್ಮ ಸೀರೆಗಳಿಗೆ ಅವ್ರು ಸೀಲ್ ಹಾಕ್ತಾರೆ, ಇದು ಕಾಂಚೀಪುರಂ ಸ್ಯಾರಿ, ಇದು ಧರ್ಮಾವರಂ ಸ್ಯಾರಿ, ಇದು ಬನಾರಸ್ ಸ್ಯಾರಿ ಅಂತ. ಸೊ ಅವ್ರ ಹೆಸರು ಅದು ಮಾರ್ಕೆಟ್ ಆಗ್ತದೆ. ಸೊ ನಮ್ಮ ನೂಲು ಎಳೆಯೋ ಜನ ಸಾವಿರಾರು ಜನ ರೆಸ್ಪಿರೇಟರಿ ಪ್ರಾಬ್ಲಮ್ಸಿಂದ, ಆಸ್ತಮಾಯಿಂದ ಸಾಯ್ತಾ ಇದ್ದಾರೆ. ಸೊ ಅದಕ್ಕೆ ಒಂದು ಪ್ರಾಪರ್ ಮೆಡಿಕೇಷನ್ ಆಗಲಿ, ಪಾಲಿಸೀಸ್ ಆಗಲಿ, ಹಾಸ್ಪಿಟಲ್ಸ್ ಆಗಲಿ, ಸಪೋರ್ಟ್ ಆಗಲಿ ಗೌರ್ಮೆಂಟ್ ಕಡೆಯಿಂದನೂ ಇಲ್ಲ. ಆ ಜನ ತುಂಬ ಒದ್ದಾಡ್ತಾ ಇದ್ದಾರೆ. ನೀವು ಒಂದು ಸರಿ ಶಿಡ್ಲಘಟ್ಟದ ಗೂಡ್ ಮಾರ್ಕೆಟ್ ವಿಸಿಟ್ ಮಾಡಿದ್ರೆ definitely will come to know the value of that silk. So ಅದರ ವಿರುದ್ಧ ನಮಗೆ ನ್ಯಾಯ ಬೇಕು, ನಮ್ಮ ಜನ ಸಾಯಬಾರದು, ನಮ್ಮ ನೂಲಿಗೆ ಬೆಲೆ ಬೇಕು, ನಮ್ಮ ನೂಲನ್ನು ಎಳೆಯೋ ಕಾರ್ಮಿಕರಿಗೆ ಬೆಲೆ ಬೇಕು ಅಂತ ಹೋರಾಟ ಮಾಡೋ ಇಬ್ಬರು ಲವರ್ಗಳ ಕತೆ, ಒಂದು ಹುಡುಗ ಒಂದು ಹುಡುಗಿ ಪ್ರೇಮಿಗಳ ಕತೆ ಸಂಜು ವೆಡ್ಸ್ ಗೀತಾ ಭಾಗ ಎರಡು. ಅದು ಒಂದಕ್ಕೆ ಹೇಗೆ ಕನೆಕ್ಟ್ ಆಗಿರುತ್ತೆ ಅಂತ you can see at the screen. So this is the basic matter of Sidlaghatta and Sanju ಅಂತ ಗೀತಾ.
ಗೊತ್ತಾಯ್ತು. ಈಗ ನೀವು ಶಿಡ್ಲಘಟ್ಟನ ಕೇಂದ್ರೀಕೃತವಾಗಿಸ್ಕೊಂಡು ಸಿನಿಮಾನ ಅಲ್ಲೇ ಶೂಟ್ ಮಾಡಿದ್ರೆ ಓಕೆ. ಅದು ಮಾಡೋದಕ್ಕೆ
ಶಿಡ್ಲಘಟ್ಟ ಶಿಡ್ಲಘಟ್ಟ ಕೇಂದ್ರೀಕೃತ ಅಂತಲ್ಲ, ನಮ್ಮ ಮಣ್ಣಿನ ಕತೆ.
ಅಲ್ಲ, ಅದು ಮಾಡೋದಕ್ಕೆ ಇನ್ಸ್ಪಿರೇಷನ್ ಏನು ಅಂತ ಅಂದ್ರೆ ಏನಾದ್ರು ಆರ್ಟಿಕಲ್ ಓದಿದ್ರಾ, ನಿಮ್ಗೆ ಹತ್ರದವ್ರು ಯಾರಾದ್ರೂ ಗೊತ್ತಿರೋರು ಇದ್ರಾ, ಹೇಗೆ ಅಂತ?
ಅಂದರೆ ಅಲ್ಲ, ಶಿಡ್ಲಘಟ್ಟ ನನಗೆ ಬಹಳ ಪರಿಚಿತವಾದ ಊರು. ಯಾಕೆಂತಂದರೆ ನನ್ನ ಸ್ನೇಹಿತರು ಸುಮಾರು ಜನ ಇದ್ದಾರೆ. ಸೊ ನಾನು R Chandru is my very good friend, director. ಜೊತೆಗೆ ಚಿದಾನಂದ ನನ್ನ ತುಂಬ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ಸೊ ಅಲ್ಲಿ ಹೋದಾಗ ಅವ್ರು ಹೇಳೋ ಕತೆಗಳನ್ನ ಕೇಳಿ ನಾನು ಯಾವಾಗವಾಗ ಹಾಂಟ್ ಮಾಡೋದು. ಸೊ ನಾವು ಒಂದು ಆರ್ಟಿಫಿಷಿಯಲ್ ಲವ್ ಸ್ಟೋರಿ ಮಾಡೋದಕ್ಕಿಂತ, ಒಂದು ಇಮ್ಯಾಜಿನರಿ ಲವ್ ಸ್ಟೋರಿ ಮಾಡೋದಕ್ಕಿಂತ ನಮ್ಮ ಮಣ್ಣಿನ ಕತೆ ಮಾಡಬೇಕು ಅನ್ನೋದು ಈ ಸಾರಿ ಹೋರಾಟ ಆಗಿತ್ತು. ಇದನ್ನು ಸಂಜು ವೆಡ್ಸ್ ಗೀತಾ ಭಾಗ ಟೂಲಿ ಅಳವಡಿಸ್ಬೇಕು, ಈ ಥರದ ಕತೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಸೊ ಆ ಕತೆನ ಆಯ್ಕೆ ಮಾಡಿದ್ವಿ. And definitely it's going to be very big revolutionary love story.
ಇದು ಕಮರ್ಷಿಯಲ್ ಸಿನಿಮಾದ ಜೊತೆಗೆ ನೀವು ಹೇಳ್ದಂಗೆ ಒಂದಷ್ಟು ಆ, ಮನೋವಿಕಾಸದ ಕುರಿತಾದ ಅಂಶಗಳಿರೋದ್ರಿಂದ ಬಹುಶಃ ಸಿನಿಮಾ ರಿಲೀಸ್ ಆದ್ಮೇಲೆ ಸರ್ಕಾರದ ಗಮನಕ್ಕೆ ಹೋಗಿ ಆ, ಆ, ಕೈಗಾರಿಕಾ ಸಚಿವರು ಇರ್ಬೋದು ಅಥವಾ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಗೌರ್ಮೆಂಟ್ ಎಚ್ಚೆತ್ಕೊಳ್ಳುತ್ತೆ ಅನ್ನೋ ಭರವಸೆ ಇದೆಯಾ ಸರ್?
ಅಲ್ಲ, ಖಂಡಿತವಾಗಿ ನಮ್ಮ ಧರ್ಮ ಏನು, ಒಬ್ಬ ಹ್ಯೂಮನ್ ಬೀಯಿಂಗ್, ಒಬ್ಬ ಮನುಷ್ಯತ್ವ ಇರುವಂಥ ಒಬ್ಬ ಮನುಷ್ಯನಾಗಿ, ಒಬ್ಬ ಒಂದು ರೆಸ್ಪಾನ್ಸಿಬಲ್ ಡೈರೆಕ್ಟರ್ ಆಗಿ, ಪ್ರೊಡ್ಯೂಸರ್ ಆಗಿ, ಹೀರೋ ಆಗಿ, ಟೀಮ್ ಆಗಿ ನಮ್ಮ ಕೆಲಸನ ನಾವು ಮಾಡ್ತಾಯಿದ್ದೀವಿ. ಇದು ಎಷ್ಟರ ಮಟ್ಟಿಗೆ ರಿಸಲ್ಟ್ ಕೊಡುತ್ತೆ, okay, I I leave it to that. So ಇದರ ಪರಿಣಾಮ ಅಂತೂ ಇಲ್ಲಿಗಿದೆ. ನಮ್ಮ ಮಣ್ಣಿನ ಜನ ಅವರ ಬಣ್ಣಕ್ಕೆ, ಅವರ ನೂಲಿಗೆ, ಅವರ ಪ್ರಾಣಕ್ಕೆ ಬೆಲೆ ಇಲ್ಲದೆ ಒದ್ದಾಡ್ತಿರೋದು ಒಂದು ಸ್ಥಿತಿ ಇದೆ ಅನ್ನೋದನ್ನು ನಾವು ಮನವರಿಕೆ ಮಾಡಿಕೊಡ್ತೀವಿ. ಮಿಕ್ಕಿದ್ದು ಅವ್ರಿಗೆ ಬಿಟ್ಟಿದ್ದು, ನಮ್ಮ ಜನಕ್ಕೆ ಒಳ್ಳೇದಾಗಲಿ ಅನ್ನೋದು ನಮ್ಮ ಆಶೆ ಆಗಿದೆ.
ಸರ್, ನಿಮಗೆ ರೇಷ್ಮೆ ಬಗ್ಗೆ ಎಷ್ಟು ಗೊತ್ತು?
ಗೊತ್ತಲ್ಲ, ಈಗ ಈ ವಿಷಯ ಈ ವಿಷಯ ಶುರು ರೇಷ್ಮೆ ಅಂದರೆ ನಮಗೇನು ಗೊತ್ತಿರುತ್ತೆ?
ಅಲ್ಲ, ಜನರಲ್ ಆಗಿ ಕೇಳಿರೋದು.
ನಮ್ಮೂರುಗಳ ಕಡೆನೂ ಚಾಕಿ ಇರ್ತಿತ್ತು, ಚಂದ್ರಿಕೆ ಹಾಕಿರ್ತಿದ್ರು, ಹುಳುಗಳು ಇರ್ತಾ ಇತ್ತು. ನಾವು ರಾಮನಗರ ಈ ಮಾರ್ಕೆಟ್ ನಾನು ನೋಡೇ ಇರಲಿಲ್ಲ, ಶಿಡ್ಲಘಟ್ಟ ಮಾರ್ಕೆಟ್. ಬಟ್ ಮೊನ್ನೆ ಹೋಗಿ ನೋಡಿದಾಗ ತುಂಬಾ ಎಕ್ಸೈಟಿಂಗ್ ಆಗಿತ್ತು, ತುಂಬಾ ಜೋರಾಗಿದೆ. ಅಲ್ಲಿನ ಜನಗಳ ಕಷ್ಟ ನೋವು ಅದನ್ನೆಲ್ಲ ತುಂಬ ಚೆನ್ನಾಗಿ ಸ್ಟಡಿ ಮಾಡಿ ನಾಕ್ಷಕರ್ ಮಾಡಿ.
ಕಿಟಿ ಸರ್, ನಾವು ಹಿಂದೆ ನೋಡಿದ್ವಿ ಪ್ರೀತಿಯ ಬೇರೆ ಬೇರೆ ಡೆಫಿನೇಷನ್ಗಳು, ಅರಮನೆ ಆಗಿರ್ಬೋದು, ಮೈನಾ, ಸಂಜು ವೆಡ್ಸ್ ಗೀತಾ. ಫಸ್ಟ್ ಪಾರ್ಟ್ ನೆನಪುಗಳು ಕಾಡ್ತಾ ನಿಮಗೆ ಈ ಶೂಟಿಂಗ್ ಮಾಡುವಾಗ?
ಅಲ್ಲ, ನೆನಪುಗಳು ಕಾಡುತ್ತಾ ಅಂತಂದರೆ ನಾವೇ ನಾವೇ ಮಾಡಿಟ್ಟಿರೋ ಕೃತಿ ಅಲ್ವಾ ಅದು, ಇದ್ದೇ ಇರುತ್ತೆ.
ಅಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಕ್ಲ್ಯಾಪ್ ಬೋರ್ಡ್ ಇಡ್ತೀವಲ್ಲ, ಸಂಜು ವೆಡ್ಸ್ ಗೀತಾ ಭಾಗ ಎರಡು ಅಂತ, ಅಲ್ಲೇ ಕಾಡೋಕ್ಕೆ ಶುರು ಮಾಡಿಬಿಡುತ್ತೆ. ಆಮೇಲೆ ಇನ್ನೊಂದು ಈ ಕಿಟ್ಟಪ್ಪ ಬ್ಯೂಟಿ ಅನ್ನೋ ಶಾರ್ಟ್ ಇದೆಯಲ್ಲ, ಅದು ತೆಗೆದಾಗಲೆಲ್ಲ ಅದು ಕಾಡುತ್ತದು. ಸೊ ಅದೇ ಅದರ ಕನೆಕ್ಷನ್ನು, ಅದರ ಎಮೋಷನ್ನು ನಮ್ಮ ಜೊತೆ ತುಂಬ ಇರೋದ್ರಿಂದ it always answers.
ಒಂದು ದೊಡ್ಡ ಸಕ್ಸಸ್ ಕೊಟ್ಟರು ಸಿನಿಮಾ ಅಲ್ವಾ.
ಆಮೇಲೆ ಸಂಜು ಮತ್ತು ಗೀತಾ ಹಾಡನ್ನು, ಸಂಜು ಮತ್ತು ಗೀತಾ ಈ ಹಾಡು ಹೆಂಗೆ ಬರುತ್ತೆ ಈ ಸಿನಿಮಾದಲ್ಲಿ ಅನ್ನೋದು ಒಂದು ಕುತೂಹಲ, ಅದನ್ನು ಕೂಡ ಬಳಸ್ತಾ ಇದ್ದೀವಿ.
ನಿರ್ಮಾಪಕ.
ನಿರ್ಮಾಪಕರು
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮದೀಗ ಸಂಜು ವೆಡ್ಸ್ ಗೀತಾ ಭಾಗ ಎರಡು ಸುಮಾರು ಒಂದು ನಲವತ್ತು ದಿನ ಶೂಟಿಂಗ್ ಮುಗಿದಿದೆ.
ಸ್ವಲ್ಪ ಜನ.
ಸ್ವಿಟ್ಜರ್ಲ್ಯಾಂಡಲ್ಲಿ ಆ್ಯಕ್ಚುಲಿ ನಾವು ಹೊರಡೋ ಪ್ಲ್ಯಾನ್ ಮಾಡ ಮಾಡಿದಾಗ ನಾನೇ ಡೈರೆಕ್ಟ್ರಿಗೆ ಬೇಡ ಸ್ವಿಟ್ಜರ್ಲ್ಯಾಂಡ್ ಈಗ ಡಿಸೆಂಬರ್ಲಿ ಮಾಡಬೇಡಿ, ನಂಗೆ ತುಂಬ ಜನ ನನ್ನ ಫ್ರೆಂಡ್ಸೆಲ್ಲ ಹೇಳಿದ್ರು, ಈಗ ಹೋದರೆ ನಿಮಗೆ ಭಾಳ ಸಮಸ್ಯೆ ಆಗುತ್ತೆ ಬೇಡ ಅಂತ. ಆದರೂ ಡೈರೆಕ್ಟ್ರು ಹಠ ಹಠಕ್ಕೆ ಬಿದ್ದು ಹೋಗಲೇಬೇಕು ಬ್ರದರ್, ಮಾಡೇ ಮಾಡೋಣ ಅಂತ ಹಠಕ್ಕೆ ಬಿದ್ದರು. ಹಾಗಾಗಿ ಡಿಸೆಂಬರ್ಗೆ ಹೋದು. ಲಕ್ಕಿಲಿ ನಮಗೆ ಏನು ಹನ್ನೊಂದು ಲೊಕೇಶನ್ ಮಾಡಿದ್ರು ಅಷ್ಟು ಒಳ್ಳೆ ಸಪೋರ್ಟ್ ಮಾಡ್ತು ನಮಗೆ. ವೆದರಿಂದು ತುಂಬ ಸಪೋರ್ಟ್ ಮಾಡ್ತು. ಅಲ್ಲಿ ನಾವೊಂದು ಮೂವತ್ತು ಜನ ಹೋಗಿದ್ದು, ಲಕ್ಕಿಲಿ ಯಾರಿಗೂ ಒಂದು ಚೂರು ಹೆಲ್ತ್ ಅಪ್ಸೆಟ್ ಆಗಿಲ್ಲ. ಒಂದು ಟ್ರಿಪ್ ಹೋದಂಗೆ ಅನ್ನಿಸ್ತು ನಮಗೆ ಆ ಫೀಲು. ಎಲ್ಲ ಭಾಳ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು ಅದ್ಭುತವಾಗಿ. ನಮ್ಮ ಕಿಟ್ಟಪ್ಪ ಮತ್ತು ನಮ್ಮ ಹೀರೋಯಿನ್ Rachita Ram ಎಲ್ಲ ಭಾಳ ಚೆನ್ನಾಗಿ ಕೋಪ್ರೇಟಿವ್ ಆಗಿ ಆ್ಯಕ್ಟಿಂಗ್ ಎಲ್ಲ ಮಾಡಿ ತುಂಬ ಸುಂದರವಾಗಿ ಇಬ್ಬರು ಒಳ್ಳೆ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರೆ. ಭಾಳ ಫ್ಯಾಮಿಲಿ ಹಿಂದೆ ಏನು ರಾಜ್ಕುಮಾರ್ ಅವ್ರದ್ದು ಸಿನಿಮಾ ನೋಡಲಿಕ್ಕೆ ಇಡೀ ಫ್ಯಾಮಿಲಿ ಎಲ್ಲ ಹೋಗ್ತಾಯಿದ್ರು, ಆ ರೇಂಜಿಗಿದೆ ಸ್ಟೋರಿ. ಸ್ಟೋರಿನೂ ಅದ್ಭುತವಾಗಿದೆ, ಸಾಂಗ್ಸು ಅದ್ಭುತವಾಗಿದೆ, ತಕ್ಕನ ಕಾಮಿಡಿ ಇದೆ. ಒಂದು ಫ್ಯಾಮಿಲಿ ಆಡಿಯನ್ಸು ಕೂತು ಎರಡು ಅವರ್ ನೋಡ್ಲಿಕ್ಕೆ ಏನು ಬೇಕು ಎಲ್ಲ ಅಂಶಗಳನ್ನು ಬ್ರದರ್ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಬರ್ತಾಯಿದೆ. ಈ ಮೊನ್ನೆ ಶಿಡ್ಲಘಟ್ಟ ಲೆವೆನ್ ಡೇಸು, ಇವತ್ತು ನಲ್ವತ್ತು ಫಾರ್ಟಿ ಟೆಂಪ್ರೇಚರ್ ಇದೆ. ಎಲ್ಲ ಹಿಂಗೆ ಹಿಂಗೆ ಟೋಟಲ್ ಎಲ್ಲ ಟ್ಯಾನಾಗಿ ಹೋಗಿದ್ದಾರೆ. ಹಂಗಾಗಿ ಒಂದು ಒಂದು ವಾರ ಗ್ಯಾಪ್ ಕೊಟ್ಟು ಫ್ರೈಡೇಯಿಂದ, ಈಗ ಹಬ್ಬನೂ ಇತ್ತು, ಫ್ರೈಡೇಯಿಂದ ಮತ್ತೆ ಲಾಸ್ಟ್ ಶೆಡ್ಯೂಲ್ ಮಾಡ್ತಾಯಿದ್ದೀವಿ. ಸಾಂಗ್ಸು ಸೋನು ನಿಗಮ್ಮೆ ಆಲ್ಬಮ್ ಮೂರು ಸಾಂಗ್ಸ್ ಆಡಿದ್ದಾರೆ. ಈಗ ಶ್ರೇಯಾ ಘೋಷಾಲ್ ಒಂದೊಂದು ಸಾಂಗ್ ಆಡಬೇಕು, ಒಂದು ಸಾಂಗು ಮಂಗ್ಲಿ ಆಡ್ತಾಯಿದ್ದಾರೆ. ಭಾಳ ಅದ್ಭುತವಾಗಿ ಐದು ಸಾಂಗು ತುಂಬ ಚೆನ್ನಾಗಿ ಬಂದಿದೆ.
The best part ಅಂದರೆ ರೆಕಾರ್ಡ್ ಮಾಡ್ತಾಯಿದ್ವಿ ಮುಂಬೈಲಿ. ನಾನು ನಮ್ಮ ಬ್ರ ನನ್ನ ಸ್ವಂತ ಕಸಿನ್ ಬ್ರದರ್ ಇವರು, ಅವರೇ ಪ್ರೊಡ್ಯೂಸರು. ಸೊ ರೆಕಾರ್ಡ್ ಮಾಡ್ತಾ ಮೂರು ಸಾಂಗ್ ಹಾಡಿದ್ಮೇಲೆ ಸೋನು ಸಡನ್ನಾಗಿ ಹೇಳಿದ್ರು, ಏ ಇದು I I come for this audio release, the audio is so fantastic.
ಆ ವಿಡಿಯೋನ ಇದೆ, ತೋರಿಸ್ತೀವಿ.
ನಮಗೆ ಆ ಹಾಡುಗಳು ಚೆನ್ನಾಗಿದೆ ಅಂತ ಅವಾಗಲೇ ಜಾಸ್ತಿ ನಂಬಿಕೆ ಬಂದಿದ್ದು. ಸೋನು ನಿಗಮ್ ಸಾವಿರಾರು ಹಾಡುಗಳು ಹಾಡಿರೋರು, ಈ ಸಿನಿಮಾದ ಹಾಡುಗಳು ಅದ್ಭುತವಾಗಿದೆ, ನಾನು ಈ ಸಿನಿಮಾದ ಆಡಿಯೋ ರಿಲೀಸ್ಗೆ ಬರ್ತೀನಿ ಅನ್ನೋದಿದೆಯಲ್ಲ, that itself is a great compliment.
ನನ್ನ ಫೋನ್ ಕೊಡಿಲ್ಲಿ,
ಹಾಂ, ಸೊ ಹಾಗಾಗಿ ಆ ವಿಡಿಯೋ ನಿಮಗೆಲ್ಲ ಶೇರ್ ಮಾಡ್ತೀನಿ ಇವಾಗ.
I ಫೋನ್ ಕೊಡ ನಂದು. ಭಾಳ ಅವರೇನೆ ಸಾಂಗ್ ಸ್ಟುಡಿಯೋಯಿಂದ ಸಾಂಗ್ ಹೇಳಿದ್ಮೇಲೆ ಬಂದ್ಬಿಟ್ಟು ಅವ್ರು ಹೇಳಿದ್ರು ಭಾಳ ಚೆನ್ನಾಗಿದೆ ಸಾಂಗು, ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಅವರೇ ನಾನೇ ಬರ್ತೀನಿ ಇದನ್ನು ಲಾಂಚ್ ಮಾಡಲಿಕ್ಕೆ ಅಂತ ನಾವು ಕೇಳಿದ ಅವರೇ ಒಪ್ಕೊಂಡ್ರು ಪಾಪ.
ಬೆಂಗಳೂರಲ್ಲೇ ಮಾಡ್ಬೋದಲ್ಲ.
ಅಲ್ಲ, ಹಾಸನ ನನ್ನ ಹುಟ್ಟೂರು.
ಹಾಸನ್ನು ನಮ್ಮ ನಿರ್ಮಾಪಕರ ಊರು, ಹುಟ್ಟೂರು. ಹಾಂ, ಅಲ್ಲ ಹಾಸನ ಇಲ್ಲೇನು ಬೆಂಗಳೂರಲ್ಲಿ ಸೋನು ನಿಗಮ್ ನೈಟ್ಗಳು ಸಾಕಷ್ಟು ಆಗ್ತವೆ. ಅಲ್ಲ ನಿಮಗೆ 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 ಒಂದು ಸ್ಪೆಷಲ್ ಎ ಸಿ ಬಸ್ಸು ಮೀಡಿಯಾಗೆ
ನಿಮಗೆಲ್ಲ ವ್ಯವಸ್ಥೆ ಮಾಡಿರ್ತೀವಿ. ಎಷ್ಟು ಬಸ್ಸು, ಒಳ್ಳೆ ಎ ಸಿ ಬಸ್ಸು, ಉಳಿಲಿಕ್ಕೆ ಆ ಥರ ಬಸ್ಸು,
ಎಲ್ಲ ಈ ಕ್ರಿಕೆಟರ್ಸ್ ಕಳಿಸ್ತಾರಲ್ಲ ಆ ಥರದ ಬಸ್ಸು ಒಂದು ನಾಲ್ಕು,
ಅಂದರೆ ಕೆಂಪಿಗೆ ಬೇಕು.
ಇಲ್ಲ ನಾಲ್ಕಿರಲಿ. ಈಗ ಸೋಷಿಯಲ್ ಮೀಡಿಯಾ ನಮ್ಮ ಹುಡುಗರು,
ಹುಡುಗರೆಲ್ಲ ಹುಡುಗರೆಲ್ಲ ಒಂದು ಬಸ್ಸು, ಏರ್ ಹೋಸ್ಟೆಸ್ಸು ಇರ್ತಾರೆ.
ನಮ್ಮ ಸೋಷಿಯಲ್ ಮೀಡಿಯಾದವ್ರು, ನಮ್ಮ ಫ್ರೆಂಡ್ಸು, ಮೀಮರ್ಸು, ಇನ್ಫ್ಲೂಯೆನ್ಸರ್ಸ್ ಎಲ್ಲ ಬರಬೇಕಲ್ಲ.
ಅದು ಅದೆಲ್ಲ ವ್ಯವಸ್ಥೆ ಎಲ್ಲ ನೀಟಾಗಿ ಮಾಡಿರ್ತೀವಿ.
ಈ ಆ ವಿಡಿಯೋ ನಾನು ಆ ವಿಡಿಯೋ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ ನಾಗೇಂದ್ರಣ್ಣ. ಹಾಂ ಹಾಂ
ತೋರಿಸ್ತೀನಿ ನಿಮಗೆ,
ಹ್ಞೂ ಅಲ್ಲೇ ತೋರ್ಸೋಣ, ನೀವು ಅಲ್ಲಿ ಬನ್ನಿ ಸ್ಕ್ರೀನಲ್ಲಿ.
ಸ್ಕ್ರೀನಲ್ಲಿ ತೋರಿಸೋಣ ಬಿಡಿ.
ಇವಾಗ ಕೆಳಗೆ ಹೋಗ್ತೀವಾ?
ಹಾಂ, ಇವಾಗ ಕೆಳಗೋಣ ಎಲ್ಲರೂ, ಚಿಕ್ಕದಾಗಿ ಪೂಜೆ ಮಾಡಿ ಡಬ್ಬಿಂಗ್ ಶುರು ಮಾಡೋಣ. ಮಂಗಳವರೇ, ಭದ್ರಾವತಿ ಬರ್ತಾ.